ನಾನಿವತ್ತು ಹುರ್ಗಡ್ಲೆಯಿಂದ ಮೃದುವಾದ ಲಡ್ಡು ಮಾಡ್ತಿದ್ದೀನಿ. ಮಾಡೋದು ತುಂಬ ಸುಲಭ, ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಇದು ಡೀಟೇಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿಕ್ಕತ್ತೆ. ಕಾಲು ಕೆ ಜಿ ಹುರ್ಗಡ್ಲೆಗೆ ಹತ್ತು ಕಾಳಷ್ಟು ಏಲಕ್ಕಿ ಹಾಕಿ ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ಬೀಸ್ಕೋಬೇಕು. ಇದು ನಾನು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಒಂದೊಳು ಕಾಯಿ ತುರಿನ ತುರಿದು ಅದನ್ನು ಮಿಕ್ಸಿ ಜಾರ್ನಲ್ಲಿ ಒಂದು ರೌಂಡು ಬೀಸಿ ಅದನ್ನು ಈ ಕಡಲೆ ಹಿಟ್ಟೊಳಿಕೆ ಹಾಕ್ತಾಯಿದ್ದೀನಿ. ನೂರೈವತ್ತು ಗ್ರಾಮ್ನಷ್ಟು ಬೆಲ್ಲನ ನೂರು ಎಮ್ ಎಲ್ ನೀರು ಹಾಕಿ ಕರಗಿಸಿ ಅದನ್ನು ಸೋಸ್ಕೋಬೇಕು. ಆಮೇಲೆ ಬೆಲ್ಲನ ಚೆನ್ನಾಗಿ ಕುದಿಸ್ಬೇಕು, ಪಾಕ ಬರೋದೇನು ಬೇಡ, ಕುದ್ರೆ ಸಾಕು. ಪಂಚಮಿ ಹಬ್ಬಕ್ಕೆ ಉಂಡೆಗಳನ್ನ ಮಾಡ್ತಾರೆ. ನಮ್ಮಲ್ಲಿ ಈ ಉಂಡೆನ ಶಿವರಾತ್ರಿಗೆ ಮಾಡ್ತಾಯಿದ್ವಿ. ತುಪ್ಪ, ಬಾಳೆಹಣ್ಣು, ಹಾಲು ಜೊತೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಬೆಲ್ಲ ನೋಡಿ ಇಷ್ಟು ಅಂಟು ಪಾಕ ಬಂದರೆ ಸಾಕು. ಈಗ ಈ ಬೆಲ್ಲದ ಮಿಶ್ರಣನ ಕಡಲೆ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಕೈಲಿ ಮುಟ್ಟ ಅಷ್ಟು ಬಿಸಿ ಇದ್ದಾಗ ಇದನ್ನು ನಿಧಾನವಾಗಿ ಉಂಡೆ ಕಟ್ಟಿಟ್ರೆ ಕಡಲೆ ಹಿಟ್ಟಿನ ಲಡ್ಡು ರೆಡಿ. ನೀವು ಮಾಡಿ ನೋಡಿ. ನಮಸ್ತೆ.